ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ಸಿಂಪಲ್ ಆಗಿರುವಂಥ ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನ ನಿಮ್ಮ ಜೊತೆ ಶೇರ್ ಮಾಡ್ಲತ್ತೇನೆ ನೋಡಿರಿ. ಮೊದಲಿಗೆ ಕೊರಳಿನ ಅಗಲ ಬಂದು ಮೇಲ್ಗಡೆ ಎರಡು ಇಂಚು, ಕೆಳಗಡೆ ಎರಡು ಕಾಲು ಇಂಚು ತೊಗೊಂಡೆ ನೋಡಿರಿ. ಬ್ರಾಡ್ ಯಾವ ರೀತಿಯಾಗಿ ನಾವು ಎದೆ ಸುತ್ತಳತೆ ಇರುತ್ತಲ್ಲ ಆ ಮೆಜರ್ಮೆಂಟ್ ಮೇಲೆ ನಾವು ಕೊರಳಿನ ಅಗಲ ತೆಗಿಬೇಕಾಗಿರ್ತೈತೆ ನೋಡಿರಿ. ಇವಾಗ ಈ ರೀತಿ ತೊಗೊಂಡ ನಾನು ಬ್ಲೌಸ್ ಮಾರ್ಕ ಇವತ್ತು ಈ ರೀತಿಯಾಗಿ ನೆಕ್ ಡಿಸೈನ ಮೊದಲಿಗೆ ರೌಂಡ್ ಶೇಪ ಕೊಡ್ಲತ್ತೇನೆ ನೋಡಿರಿ. ಇಷ್ಟು ಅವ್ರದ್ದು ಡೀಪ್ ಐತಿ. ಲೆಂತ್ ಬಂದು ಒಂಬತ್ತುವರೆ ಇಂಚ್ ಇತ್ತು ನೋಡಿರಿ. ನಾನು ಸ್ವಲ್ಪ ಜಾಸ್ತಿ ಇಡಂದಿದ್ರು ಒಂದು ಕಾಲು ಇಂಚು ಜಾಸ್ತಿ ಇಟ್ಟೆನು ನೋಡಿರಿ. ಇವಾಗ ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡ್ಲಾಕತ್ತೇನೆ ನೋಡಿರಿ. ಯಾಕಂತಂದ್ರೆ ಡಿಸೈನ ಮಾಡಾಕಿದ್ದು ನೋಡಿರಿ ಈ ಸ ಅದಕ್ಕೋಸ್ಕರ ಈ ರೀತಿಯಾಗಿ ಅರ್ಧ ಇಂಚ್ ಆಗುವಷ್ಟು ಮಾರ್ಕ್ ಮಾಡಿ ಈ ರೀತಿಯಾಗಿ ಸೇಪ ತೆಗಿಲಾಕತ್ತೇನೆ ನೋಡಿರಿ. ಥ್ರೆಡ್ ವರ್ಕ್ ಆಗಿರಬಹುದು, ಈಗ ಮಾಡ್ತಾಯಿದ್ದೆ ಈ ವರ್ಕ್ ಆಗಿರಬಹುದು, ನಾವು ಅರ್ಧ ಇಂಚ್ ತೆಗೆದ್ರೆ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಸ್ವಲ್ಪ ದಪ್ಪ ಇರೋರು ಅಂತಂದರೆ ನಾವು ಮೇಲ್ಗಡೆ ಎರಡು ಕಾಲು ಇಂಚು, ಎರಡೂವರೆ ಇಂಚು ಈ ರೀತಿಯಾಗಿ ತೊಗೋಬೇಕಾಗಿರ್ತೈತಿ. ಇವಾಗ ನಾನು ಮೇಲ್ಗಡೆ ಶೋ ನೆಕ್ ಬಿಡ್ತು ಎರಡು ಇಂಚು ಮತ್ತು ಕೆಳಗಡೆ ಎರಡು ಕಾಲು ಇಂಚು ತೊಗೊಂಡು ಮತ್ತು ಅರ್ಧ ಇಂಚು ಎಕ್ಸ್ಟ್ರಾ ಆಗುವಷ್ಟು ಮಾರ್ಕ್ ಮಾಡಿ ಈ ರೀತಿಯಾಗಿ ಸೇಪ ತೆಗೆದು ನೋಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ ಮಾಡಿರಿ. ಇಷ್ಟ ವರ್ಕ ಕುಂಡಿರ್ತೈತೆ ನೋಡಿರಿ. ಕರೆಕ್ಟಾಗಿ ಅರ್ಧ ಇಂಚ್ ಆಗುವಷ್ಟು ನಾನು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದೆ ನೋಡಿರಿ. ಇವಾಗ ಪೈಪಿಂಗ್ ಪೈಪಿಂಗ್ ಬಟ್ಟೆನೂ ಕೂಡ ಕಟ್ ಮಾಡಿ ಇಟ್ಟೆ ನೋಡಿರಿ. ಇವಾಗ ಡೋರಿ ಮಾಡ್ಬೇಕಂತ ಹೇಳಿ ಕಟ್ ಮಾಡ್ಲಾಕತ್ತಾನ ನೋಡಿರಿ. ಒಂದು ಇಂಚು ಅಥವಾ ಒಂದು ಒಂದೂವರೆ ಇಂಚು ಕಟ್ ಮಾಡಿದ್ರು ನಡ್ತೈತೆ ನೋಡಿರಿ. ನಮ್ಗೆ ಡೋರಿ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ನಾವು ಬಟ್ಟೆನ ಕಟ್ ಮಾಡ್ಕೋಬೇಕಾಗಿರ್ತೈತೆ ನೋಡಿರಿ. ಒಂದು ಸ್ವಲ್ಪ ನಾನು ಚಿಕ್ಕದಾಗಿರೋ ಅಂತಷ್ಟ ಮಾಡ್ಲಾಕತ್ತೀನಿ, ಅದಕ್ಕೋಸ್ಕರ ಇಷ್ಟ ಬಟ್ಟೆನ ಕಟ್ ಮಾಡಿ ತೊಗೊಂಡೆ ನೋಡಿರಿ. ಇವಾಗ ಒಂದು ಥ್ರೆಡ್ನ ಯೂಸ್ ಮಾಡಿ ನಾನು ಆ ಡೋರಿನ ರೆಡಿ ಮಾಡ್ಲಾಕತ್ತೇನೆ ನೋಡಿರಿ. ಪ್ರತಿಯೊಂದರು ಕೂಡ ಇದೇ ರೀತಿಯಾಗಿ ಮಾಡ್ತಾನೆ ನೋಡಿರಿ. ಅದನ್ನ ನಿಮ್ಮ ಜೊತೆನ ಶೇರ್ ಮಾಡ್ಲಾಕತ್ತಾನಿ. ಓಪನ್ ಮಾಡಿ ತೋರಿಸ್ಲತ್ತಾನ ನೋಡಿರಿ. ಇವಾಗ ಎಲ್ಲನೂ ರೆಡಿ ಮಾಡಿ ಎರಡು ಇಂಚ್ ಆಗುವಷ್ಟು ಕಟ್ ಮಾಡಿ ಇಟ್ಟೆ ನೋಡಿರಿ. ಇವಾಗ ರೌಂಡ್ ಶೇಪ್ ಈ ರೀತಿ ಎಲ್ಲ ಜಾಯಿಂಟ್ ಮಾಡಿ ನಾನು ಮೊದಲಿಗೆ ಹೊಲಿಗೆನ ಹಾಕ್ತೇನೆ ನೋಡಿರಿ. ಬೇಕಂತಂದ್ರೆ ನೀವು ಎರಡು ಸೈಡ್ ಪೈಪಿಂಗ್ ಕೂಡ ಮಾಡ್ಕೋಬೋದು, ಇಲ್ಲ ನಾವು ಫೋಲ್ಡಿಂಗ್ ಮಾಡ್ತೀವಿ ಅಂತಂದ್ರೆ ಒಂದು ಸೈಡ ಫೋಲ್ಡಿಂಗ್ ಮಾಡ್ಬೋದು ನೋಡಿರಿ. ಈ ರೀತಿಯಾಗಿ ನಾನು ಹಾಕ್ಕೊಂಡು ಪೈಪಿಂಗ್ ಏನು ಮಾಡ್ಲಾಕತ್ತಿಲ್ಲ ನೋಡಿರಿ. ಡೈರೆಕ್ಟಾಗಿ ಫೋಲ್ಡ್ ಮಾಡಿ ನಂತರ ಒಂದು ಸೈಡ ಪೈಪಿಂಗ ಕೊಡ್ಲಾಕತ್ತೇನೆ ನೋಡ್ರಿ ನಾನು. ಈ ರೀತಿಯಾಗಿ ರೌಂಡ್ ಶೇಪ್ ಎಲ್ಲನೂ ಇವಾಗ ಅಟ್ಯಾಚ್ ಮಾಡೋದು ಆಯ್ತು ನೋಡಿರಿ. ಹಾಗೆ ಒಂದು ಸ್ಟಿಚ್ ಕೂಡ ಹಾಕೀನಿ ನೋಡಿರಿ.
ಹಾಗೆ ಪೇಪರ್ರಿಂದ ಈ ರೀತಿಯಾಗಿ ಯೂಸ್ ಮಾಡಿ ನಾವು ಗುಂಡು ಪಿನ್ನು ಅಥವಾ ಸೂಜಿನೂ ಹಾಕಿ ಒಂದು ಅರ್ಧ ಇಂಚು ಆಗುವಷ್ಟು ನಾವು ಎಕ್ಸ್ಟ್ರಾ ತೆಗ್ದಿದ್ವಲ್ಲ, ಅರ್ಧ ಇಂಚ್ ಆಗುವಷ್ಟು ಇವಾಗ ನಾವು ಈ ರೀತಿಯಾಗಿ ಡೋರಿ ಮೇಲೆ ಹೊಲಿಗೆ ಹಾಕ್ಕೊತ ಹೋಗ್ಬೇಕು ನೋಡಿರಿ. ಇವಾಗ ಫೈನಲಾಗಿ ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ಎಕ್ಸ್ಟ್ರಾ ಇರ್ತಕ್ಕಂತಹ ಈ ರೀತಿಯಾಗಿ ಎಕ್ಸ್ಟ್ರಾ ಬಂದಿರ್ತಕ್ಕಂಥ ಎಲ್ಲನೂ ನಾನು ಕಟ್ ಮಾಡಿ ತೆಗಿತೇನೆ ನೋಡಿರಿ. ಇವಾಗ ಕರೆಕ್ಟಾಗಿ ಅರ್ಧ ಇಂಚ್ ಆಗುವಷ್ಟು ಕಟ್ ಮಾಡಿ ಇಟ್ಟು ಎಕ್ಸ್ಟ್ರಾನ ಕಟ್ ಮಾಡಿ ತೆಗಿತೀನಿ ನೋಡಿರಿ. ಇವಾಗ ಪೈಪಿಂಗ ಕೊಡ್ಲಾತೇನೆ ನೋಡಿರಿ. ನೀವು ಎಷ್ಟು ಚಿಕ್ಕದಾಗಬೇಕಲ್ಲ ಅಷ್ಟು ನೀವು ಈ ರೀತಿಯಾಗಿ ಪೈಪಿಂಗ ಮಾಡ್ಬೋದು ನೋಡಿರಿ. ಓಕೆ, ಫೈನಲಾಗಿ ಈ ರೀತಿಯಾಗಿ ಅಷ್ಟೇ ನಾರ್ಮಲ್, ತುಂಬ ಚಿಕ್ಕದು ಅಲ್ಲ ದೊಡ್ಡ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ ಒಳಗೆ ನಾನು ಪೈಪಿಂಗ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ಫ್ರಂಟ್ ಸೈಡ ಅಟ್ಯಾಚ ಮಾಡ್ಲಾಕತ್ತೇನೆ ನೋಡಿರಿ. ಫೈನಲ್ಲಾಗಿ ಬ್ಲೌಸ ಕಂಪ್ಲೀಟ ಆಯ್ತು ನೋಡಿರಿ. ಇವಾಗ ನಾನು ಈ ರೀತಿಯಾಗಿ ಡಿಸೈನ್ ಮಾಡ್ಲಾಕ ನಾನು ಡೋರಿ ಏನೋ ಅಟ್ಯಾಚ ಮಾಡಿದ್ವಲ್ಲ ಅವತ್ತು ಇವಾಗ ಸೂಜಿ ಮತ್ತು ದಾರದ ಸಹಾಯದಿಂದ ಈ ರೀತಿಯಾಗಿ ಡಿಸೈನ ಮಾಡ್ಲಾಕತ್ತೇನೆ ನೋಡಿರಿ. ಮೊದಲಿಗೆ ದಾರದಿಂದ ಅಷ್ಟೇನ ನಾನು ಸೊ ಈ ರೀತಿಯಾಗಿ ನಾವು ದಾರಾನ ಕಟ್ಲಾಕತ್ತೇನೆ ನೋಡಿರಿ. ಇದಾದ ನಂತರ ನಾನು ಚಿಕ್ಕದಾಗಿರುವಂತಹ ಒಂದು ಗೋಲ್ಡನ್ ಕಲರ್ ಬೀಡ್ಸ್ನ ನಾನು ಡಿಸೈನ್ಗೋಸ್ಕರ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅದನ್ನು ಕೂಡ ಅಟ್ಯಾಚ ಮಾಡ್ಲಾಕತ್ತೇನೆ ನೋಡಿರಿ. ಫೈನಲ್ ಆಗಿ ನೋಡ್ಬೋದು ನೋಡಿರಿ. ಇವತ್ತು ಫುಲ್ ಬ್ಲೌಸ್ ಎಲ್ಲ ರೆಡಿ ಆದ ನಂತರ ನಿಮ್ಗೆ ತೋರಿಸ್ಲಾಕತ್ತೇನೆ ನೋಡಿರಿ. ಈ ರೀತಿಯಾಗಿ ಡಿಸೈನ ಬಂದೈತೆ ನೋಡಿರಿ. ಈ ಡಿಸೈನ್ ಇಷ್ಟ ಆಯಿತು ಅಂತಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಪಟಾಪಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆಯಿತು ಅಂತಂದರೆ ಮಾತ್ರ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡಿರಿ. ಮತ್ತಷ್ಟು ನಿಮಗೆ ವಿಡಿಯೋ ಬೇಕು ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.